ಯಾವ ಕಾರಣಕ್ಕೆ ಮಹಾರಥಿ ಕರ್ಣ ತನ್ನ ತಲೆಯನ್ನ ಕಾಳಿಮಾತೆಗೆ ಅರ್ಪಿಸಿದ? ನೀವು ನೋಡ್ತಾ ಇದ್ದೀರಾ Info Chanakya. ಕರ್ಣ Mahabharata ಕಾಲದ ಬಹುದೊಡ್ಡ ದಾನಿ. ತನ್ನ ಜೀವನದುದ್ದಕ್ಕೂ ದಾನ ನೀಡುವುದರಲ್ಲೇ ಸಾರ್ಥಕ ಬದುಕಿಗೆ ಮುನ್ನುಡಿ ಬರೆದ. ಹೇಳಲಾಗುತ್ತದೆ, ಇವನ ಬಳಿ ಹೋದವರು ಯಾರೂ ಕೂಡ ಖಾಲಿ ಕೈಯಲ್ಲಿ ಹಿಂದಿರುಗುತ್ತಿರಲಿಲ್ಲ. ಕರ್ಣ ದೇವರಾಜ ಇಂದ್ರನಿಗೆ ನಗು ನಗುತ್ತಾ ತನ್ನ ಜೀವನವನ್ನ ರಕ್ಷಣೆ ಮಾಡುತ್ತಿದ್ದ ಕವಚಕುಂಡಲವನ್ನ ದಾನವಾಗಿ ಕೊಡುತ್ತಾನೆ. ದಾನದ ಕಾರಣಕ್ಕೆ ಕರ್ಣ ಕೌರವರ ಪಾಳೆಯದಲ್ಲಿ ಪಾಂಡವರ ವಿರುದ್ಧ ಯುದ್ಧ ಮಾಡಿದರೂ ಕೂಡ ಆತನನ್ನ ಗೌರವದಿಂದ ಕಾಣಲಾಗುತ್ತದೆ. ಭಾರತದ ವಿವಿಧ ಪ್ರದೇಶದಲ್ಲಿ ಕರ್ಣನ ಅನೇಕ ಮಂದಿರಗಳಿವೆ. ಅಲ್ಲಿ ಕರ್ಣನನ್ನ ಪೂಜಿಸುತ್ತಾರೆ. ನಾವು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಕರ್ಣನ ರಹಸ್ಯಮಯ ಮಂದಿರದ ಬಗ್ಗೆ ಮಾಹಿತಿಯನ್ನು ನೀಡುತ್ತೇವೆ. ಕನ್ನಡದಲ್ಲಿ ಈ ಅಪ್ಡೇಟ್ ಅನ್ನ ಇದುವರೆಗೆ ಯಾರೂ ಕೂಡ ಕೊಟ್ಟಿರಲಿಲ್ಲ. ಉತ್ತರ ಪ್ರದೇಶದಲ್ಲಿ ಕರ್ಣವಾಸದಲ್ಲಿ ಮಹಾರಥಿ ಕರ್ಣನ ಒಂದು ಭವ್ಯ ಮಂದಿರವಿದೆ. ಇಲ್ಲಿ ಲೋಕಕಥೆಯ ಪ್ರಕಾರ ಪ್ರತಿದಿನ ಕರ್ಣ ಐವತ್ತು ಕೆಜಿ ಚಿನ್ನವನ್ನ ದಾನ ಮಾಡುತ್ತಿದ್ದ ಎಂದು ಹೇಳಲಾಗುತ್ತದೆ. ಕರ್ಣನು Mahabharata ಕಾಲಘಟ್ಟದಲ್ಲಿ ಶಿಲೆಯ ಮೇಲೆ ಕುಳಿತುಕೊಂಡು ಚಿನ್ನವನ್ನ ದಾನವಾಗಿ ಕೊಡ್ತಾ ಇದ್ದ. ಆ ಶಿಲೆಯನ್ನ ಕರ್ಣಶಿಲೆ ಎಂದು ಕರೆಯಲಾಗುತ್ತದೆ. ಗುಜರಾತ್ನ ತುಳಸಿವಾಡದಲ್ಲಿ ಕರ್ಣನ ಮಂದಿರವಿದೆ. ಕರ್ಣನ ಮೃತ್ಯುವಿನ ನಂತರ ಕರ್ಣನ ಅಂತಿಮ ಸಂಸ್ಕಾರವನ್ನ ಈ ತುಳಸಿವಾಡದಲ್ಲಿ ಮಾಡಲಾಯಿತು. ಇದೇ ತುಳಸಿವಾಡದಲ್ಲಿ ಕರ್ಣನ ಮಂದಿರವನ್ನು ಕೂಡ ನಿರ್ಮಾಣ ಮಾಡಲಾಯಿತು ಎಂದು ಹೇಳಲಾಗುತ್ತದೆ. ಮಧ್ಯಪ್ರದೇಶದಲ್ಲಿ ಕರ್ಣನ ನೂರ ಎಂಟು ಮಂದಿರಗಳಿವೆ. ಇಲ್ಲಿ ಕರ್ಣನನ್ನ ಕರ್ಣ ಭಗವಾನ್ ಎಂದು ನಂಬಲಾಗುತ್ತದೆ. ಅನೇಕ ಸಂಕಟಗಳಿಂದ ಕರ್ಣ ಭಗವಾನ್ ರಕ್ಷಣೆ ಮಾಡುತ್ತಾನೆ ಎಂದು ಇಲ್ಲಿನ ಜನರು ನಂಬುತ್ತಾರೆ. ಇಲ್ಲಿರುವ ಕರ್ಣನ ವಿಗ್ರಹಗಳನ್ನ ಹನ್ನೆರಡು ವರ್ಷಗಳಿಗೆ ಒಮ್ಮೆ ಕೇದಾರನಾಥಕ್ಕೆ ಕೊಂಡೊಯ್ಯಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಅಲ್ಲಿನ ಇತಿಹಾಸದ ಪ್ರಕಾರ ನಮಗೆ ಮಾಹಿತಿ ಸಿಗುವಂಥದ್ದು, ಶಾಮ್ಸೇನ್ ಎಂಬ ಯೋಧನಿದ್ದ. ಆತನು ಕರ್ಣನ ಪರಮ ಭಕ್ತ. ಒಮ್ಮೆ ಈ ಪ್ರದೇಶದ ಮೇಲೆ ಮೊಘಲರು ದಾಳಿಯನ್ನ ಮಾಡಲು ಮುಂದಾಗುತ್ತಾರೆ. ಆಗ ಶಾಮ್ಸೇನ್ ನಂಬುತ್ತಾನೆ, ಈ ಸಂಕಟಗಳಿಂದ ದೂರ ಮಾಡುವಂತವನು ಕರ್ಣ ಭಗವಾನ್ ಅಂತ. ಮೊಘಲರು ಅದರಂತೆ ದಾಳಿಯನ್ನ ನಿಲ್ಲಿಸಿಬಿಡ್ತಾರೆ. ಶಾಮ್ಸೇನ್ ಈ ನೆನಪಿಗೋಸ್ಕರ ಕರ್ಣನ ನೂರ ಎಂಟು ದೇವಾಲಯಗಳನ್ನ ಆ ಪ್ರದೇಶದಲ್ಲಿ ನಿರ್ಮಾಣ ಮಾಡಿದ ಎಂದು ಹೇಳಲಾಗುತ್ತದೆ. ಮತ್ತೊಂದು ದೇವಾಲಯವು ಕರ್ಣೇಶ್ವರ ಮಂದಿರ ಸಂಗಮೇಶ್ವರ ಮಹಾರಾಷ್ಟ್ರದಲ್ಲಿ ಇದೆ. ಈ ದೇವಾಲಯವನ್ನ ಪಾಂಡವರು ಕರ್ಣನ ನೆನಪಿಗಾಗಿ ನಿರ್ಮಾಣ ಮಾಡಿದರು ಎಂದು ಹೇಳಲಾಗುತ್ತದೆ. ಇಲ್ಲಿ ಶಿವನ ದೇವಾಲಯದ ಜೊತೆಗೆ ಕರ್ಣನ ಪ್ರತಿಮೆಯೂ ಕೂಡ ಇದೆ. ಮಧ್ಯಪ್ರದೇಶದಲ್ಲಿ ಮತ್ತೊಂದು ಕರ್ಣನ ಅಚ್ಚರಿಯ ದೇವಾಲಯವಿದೆ, ಅದು ಕರ್ಣೇಶ್ವರ ದೇವಾಲಯ. ಇಲ್ಲಿನ ಲೋಕಕಥೆಯ ಪ್ರಕಾರ ಕರ್ಣ ಇಲ್ಲಿನ ರಾಜ. ಕರ್ಣ ಇಲ್ಲಿನ ಬಡವರಿಗೆ ನಾಣ್ಯಗಳನ್ನ ದಾನವಾಗಿ ಕೊಡ್ತಾ ಇದ್ದ. ಇಲ್ಲಿರುವ ಕಾಳಿಮಾತೆಯ ವಿಗ್ರಹಕ್ಕೆ ತನ್ನ ತಲೆಯನ್ನ ಪ್ರತಿದಿನ ಸಂಜೆ ಅರ್ಪಿಸುತ್ತಿದ್ದ. ಮಹಾಕಾಳಿ ಕರ್ಣನ ಪುನಃ ಜೀವದಾನವನ್ನ ಮಾಡ್ತಾ ಇದ್ಲು. ನಂತರ ಕರ್ಣ ಮಹಾಕಾಳಿಯಿಂದ ಚಿನ್ನವನ್ನ ದಾನವಾಗಿ ಪಡೆಯುತ್ತಿದ್ದ, ಅದನ್ನ ಬಡವರಿಗೆ ನೀಡುತ್ತಿದ್ದ ಎಂದು ಲೋಕಕಥೆಯ ಪ್ರಕಾರ ಜನರು ನಂಬ್ತಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಆಗೋದು ಮರೆಯಬೇಡಿ. ಎಲ್ಲರೂ ಒಮ್ಮೆ ಹೇಳಿ ಜೈ ಮಹಾಕಾಳಿ.